ಪ್ರತಾಪ್ ಸಿಂಹ ಸುಳ್ಳುಗಳ ಮಹಾಶೂರರ. ಸಿಂಹ ರಾಜಕೀಯಕ್ಕೆ ಕೈ ಕೊನೆ ಮೊಳೆ. ಮೈಸೂರು ಲೋಕಸಭಾ ಕ್ಷೇತ್ರ ಕೈವಶ ಪಕ್ಕ. ಸಂಸದ ಪ್ರತಾಪ್ ಸಿಂಹ ಅವರು ಕಳೆದ 10 ವರ್ಷಗಳಲ್ಲಿ ಏನ್ ಸಾಧನೆ ಮಾಡಿದ್ದಾರೆ, ತಮ್ಮ ಮೈಸೂರು ಕೊಡಗು ಕ್ಷೇತ್ರದ ಜನರಿಗೆ ಏನೆಲ್ಲ ಸುಳ್ಳು ಹೇಳಿದ್ದಾರೆ ಅನ್ನೋ ಪಟ್ಟಿಯನ್ನ ಇವತ್ತು ರಾಜ್ಯ ಕಾಂಗ್ರೆಸ್ ರಿಲೀಸ್ ಮಾಡಿದೆ. ಆ ಮೂಲಕ ಪ್ರತಾಪ್ ಸಿಂಹ ಅವರ ರಾಜಕೀಯ ದಾಟಕ್ಕೆ ಕೊನೆ ಮಳೆ ಹೊಡೆಯೋಕೆ ಭರ್ಜರಿ ಸಿದ್ಧತೆ ಮಾಡಿಕೊಂಡಿದೆ. ಹಾಗಾದ್ರೆ ಪ್ರತಾಪ್ ಸಿಂಹ ಅವರ ಬಗ್ಗೆ ರಾಜ್ಯ ಕಾಂಗ್ರೆಸ್ ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸುಳ್ಳು. ಸಂಸದ ಪ್ರತಾಪ್ ಸಿಂಹ ಅವರು ಬರೀ ಸುಳ್ಳುಗಳನ್ನ ಹೇಳ್ತಿದ್ದಾರೆ. ಸುಳ್ಳುಗಳನ್ನ ಹೇಳ್ಕೊಂಡೇ ರಾಜಕೀಯ ಮಾಡಿದ್ದಾರೆ. ಕೊಡಗು ಜಿಲ್ಲೆಗೆ ತಾವು ನೀಡಿದ ಭರವಸೆಗಳನ್ನ ಈಡೇರಿಸಲಾಗದ ಸಂಸದ ಪ್ರತಾಪ್ ಸಿಂಹ ಅವರು ಸುಳ್ಳು ಹೇಳುವ ಮೂಲಕ ಪಲಾಯನವಾದ ಮಂಡಿಸುತ್ತಿದ್ದಾರೆ ಅಂತೇಳಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಆರೋಪಿಸಿದ್ದಾರೆ. ಹೌದು ವೀಕ್ಷಕರೇ, ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಎಂ ಲಕ್ಷ್ಮಣ್ ಅವರು ಕೊಡಗು ಜಿಲ್ಲೆಗೆ ನೀಡಿರುವ ಭರವಸೆಗಳು ಈಡೇರದೇ ಇರೋ ಬಗ್ಗೆ ಮೊದಲು ಸಂಸದರು ಉತ್ತರಿಸಲಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೊಡಗು ಜಿಲ್ಲೆಗೆ ಘೋಷಿಸಿದ 350 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳ ಬಗ್ಗೆ ಟೀಕೆ ಮಾಡುವ ಬದಲು ಬಹಿರಂಗ ಚರ್ಚೆಗೆ ಬರಲಿ ಅಂತೇಳಿ ಸವಾಲಿಸುತ್ತಿದ್ದಾರೆ. ಇನ್ನು ಕಾಫಿ ಬೆಳೆಗೆ ರಾಷ್ಟ್ರೀಯ ಪಾನೀಯದ ಮಾನ್ಯತೆ ಕೊಡಿಸೋದಾಗಿ ಹೇಳಿದ್ರು. ಆದ್ರೆ ಇದುವರೆಗೂ ಅದು ಸಾಧ್ಯವಾಗಿಲ್ಲ ಅಂತೇಳಿ ಎಂ ಲಕ್ಷ್ಮಣ್ ಆರೋಪಿಸಿದ್ದಾರೆ.
ಇವನು ಯಾರು ಹೇಳ್ತಾನೆ ಅಲ್ಲ, ಜನಸಾಮಾನ್ಯರಿಗೆ ಮಾಧ್ಯಮದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ದಯಮಾಡಿ 5 ಸುಳ್ಳುಗಳನ್ನ ನೀವು ಬರೀರಿ, ಜನಗಳಿಗೆ ಗೊತ್ತಾಗಲಿ. ಒಂದು, ರಾಷ್ಟ್ರೀಯ ಕಾಫಿ ಬೆಳೆಯನ್ನ, ಕಾಫಿಯನ್ನ ರಾಷ್ಟ್ರೀಯ ಪಾನೀಯ ಎಂದು ಘೋಷಣೆ ಮಾಡಿಸ್ತೀನಿ ಅಂತ ಅಂದಿದ್ರು. ಈಗ ಆಲ್ರೆಡಿ ಟೀ ರಾಷ್ಟ್ರೀಯ ಪಾನೀಯ ಅಂತ ಇದೆ, ಕಾಫಿನ ರಾಷ್ಟ್ರೀಯ ಪಾನೀಯ ಮಾಡ್ತೀನಿ ಅಂತ ಹೇಳಿದ್ರಿ. ಅದ್ ಏನಾಯ್ತು ಸ್ವಾಮಿ? ಏನೋ ಪತ್ರಗಿತ್ರ ಬರ್ದಿದ್ದೀರಾ ಕೇಂದ್ರಕ್ಕೆ? ಯಾವ ಹಂತದಲ್ಲಿದೆ, ಏನಾಗಿದೆ ಅದು? ನೀವು ಹೇಳಿ, ಎಷ್ಟು ದಿವಸ ಆಯ್ತು? ದಯಮಾಡಿ ಹೇಳ್ಬೇಕು ನೀವು.
ಇದೇ ರೀತಿ 2024ರೊಳಗೆ ಕೊಡಗಿನ ಕುಶಾಲನಗರದವರೆಗೆ ರೈಲು ಮಾರ್ಗವಾಗುತ್ತೆ, ನಾನು ಕುಶಾಲನಗರದ ರೈಲ್ವೆ ನಿಲ್ದಾಣದಲ್ಲಿ ಬಂದು ಇಳಿಯುತ್ತೇನೆ ಅಂತೇಳಿ ಸಂಸದ ಪ್ರತಾಪ್ ಸಿಂಹ ಹೇಳಿದ್ರು. ಆದ್ರೆ ಇದುವರೆಗೂ ಈ ಮಾರ್ಗದಲ್ಲಿ ರೈಲು ಓಡಿಸುವ ಯೋಜನೆ ರೂಪಿಸಲಾಗಿದೆಯಾ ಅಂತೇಳಿ ಎಂ ಲಕ್ಷ್ಮಣ್ ಪ್ರಶ್ನಿಸಿದ್ದಾರೆ.
2024 ಫೆಬ್ರವರಿನಲ್ಲಿ ಕುಶಾಲನಗರದಲ್ಲಿ ಟ್ರೈನ್ ಬಂದು ನಿಲ್ಲುತ್ತೆ, ಅದ್ರಲ್ಲಿ ನಾನು ಬಂದು ಇಳಿತೀನಿ ಅಂತ ಹೇಳಿದ್ರು. ಅದಾದ ಅಟ್ಲೀಸ್ಟ್ ಪ್ರೋಸೆಸ್ ಅದು ಶುರು ಮಾಡಿದ್ದೀರಾ? ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಆಗಲಿ, ಅದಕ್ಕೆ ನಿಮ್ಮ ಬಡ್ಜೆಟ್ ಅಲ್ಲಿ ಹಣ ನಿಗದಿ ಮಾಡುವಂಥದ್ದೇ ಆಗಲಿ, ಏನಾದರೂ ಮಾಡಿದ್ದೀರಾ ಸ್ವಾಮಿ?
ಇದಷ್ಟೇ ಅಲ್ಲ, ಸೇನಾ ಕ್ಷೇತ್ರದಲ್ಲಿ ಕೂರ್ಗ್ ರೆಜಿಮೆಂಟ್ ರಚನೆ, ಕೊಡವ ಭಾಷೆಯನ್ನ 8ನೇ ಶೆಡ್ಯೂಲ್ಗೆ ಸೇರಿಸೋದು, ಈ ಭರವಸೆಗಳು ಇನ್ನೂ ಈಡೇರಿಲ್ಲ. ಜೊತೆಗೆ ಕೊಡಗು ಪ್ರತ್ಯೇಕ ಲೋಕಸಭಾ ಕ್ಷೇತ್ರದ ಬಗ್ಗೆ ಸಂಸದರು ಭರವಸೆ ನೀಡಿದ್ದಾರೆ. ಪ್ರತ್ಯೇಕ ಲೋಕಸಭಾ ಕ್ಷೇತ್ರವಾಗಬೇಕಾದ್ರೆ 20 ಲಕ್ಷ ಮತದಾರರಿರಬೇಕು. ಇದು ಸೇರಿದಂತೆ ಎಲ್ಲ ವಿಚಾರಗಳಲ್ಲೂ ಸಂಸದ ಪ್ರತಾಪ್ ಸಿಂಹ ಅವರು ಸುಳ್ಳು ಹೇಳುತ್ತಾ ಜನರ ಹಾದಿ ತಪ್ಪಿಸುತ್ತಿದ್ದಾರೆ ಅಂತೇಳಿ ಎಂ ಲಕ್ಷ್ಮಣ್ ಟೀಕಿಸಿದ್ದಾರೆ.
ಸೇನೆಯಲ್ಲಿ ಕೂರ್ಗ್ ರೆಜಿಮೆಂಟ್ ಅಂತ ಹಿಂದೆ ಇದ್ದಿದ್ದು ವಾಜಪೇಯಿ ಅವರು ಬಂದು ತೆಗೆದ್ಬಿಟ್ರು. ಅದನ್ನ ಮತ್ತೆ ಪುನರಾರಂಭ ಮಾಡ್ತೀವಿ, ಆಮೇಲೆ ಕೊಡಗಿನ ಜನರಿಗೆ ಸೇನೆಯಲ್ಲಿ ಅವಕಾಶ ಮಾಡಿಕೊಡುವಂತ ಕೆಲಸವನ್ನ ನಾನು ಮಾಡಿಸ್ತೀನಿ ಅಂತ ಹೇಳಿದ್ರಿ. ದಯಮಾಡಿ ಇದನ್ನ ಉತ್ತರವನ್ನ ಕೊಡಿ ಪ್ರತಾಪ್ ಸಿಂಹರವರೇ, ಅದ್ ಏನಾಯ್ತು? ಇದೆಲ್ಲ ದುಡ್ಡು ಖರ್ಚು ಮಾಡುವಂಥದ್ದು ಅಲ್ಲ ಇದು. ಕೇಂದ್ರ ಸರ್ಕಾರದಲ್ಲಿ ಒಂದ್ ದಿವಸ ಕೂತ್ಕೊಂಡ್ರೆ ಆಗುವಂತ ಕೆಲಸಗಳು ಇವೆಲ್ಲ. ಎಲ್ಲಿ ಮಾಡಿದ್ರಿ? ಆಮೇಲೆ ಈಗ ನಿನ್ನೆ ದಿವಸ ಹೇಳಿದಿರಿ, ಬಹಳ ದೊಡ್ಡ ಮಟ್ಟದ ಸುಳ್ಳನ್ನ, ಕೊಡಗು ಜಿಲ್ಲೆನ ಪ್ರತ್ಯೇಕವಾದ ಲೋಕಸಭಾ ಕ್ಷೇತ್ರ ಮಾಡಿಸ್ತೀನಿ ಅಂತ.
ಕೊಡಗು ಪ್ರತ್ಯೇಕವಾದ ಲೋಕಸಭಾ ಕ್ಷೇತ್ರ ಮಾಡ್ತಾರಂತೆ. ಯಾರು ಮಾಡೋದ್ ನೀವಾ? ಇಲ್ಲಿ ನಿಮ್ಮ ವಿಶ್ವಗುರು narendra modi ಅವ್ರು ಮಾಡ್ತಾರ? ಒಂದು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಅಂತ ಡಿಕ್ಲೇರ್ ಮಾಡುವಂತದಕ್ಕೆ ಕನಿಷ್ಠ 20 ಲಕ್ಷ ಮತದಾರರು ಇರಬೇಕು ಅಂತ ಕಾನೂನು ಮಾಡ್ಕೊಂಡಿದ್ರಲ್ಲ ಸ್ವಾಮಿ ನೀವು. ಕೊಡಗು ಜಿಲ್ಲೆಯಲ್ಲಿ 20 ಲಕ್ಷ ಮತದಾರರು ಇದಾರ? ನೀವು you don't compare with Diu Daman, don't compare with Lakshadweep, that is different. Constitution different status ಕೊಟ್ಟಿದ್ದಾರೆ. ಆ ಥರ ಸ್ಟೇಟಸ್ ಕೊಡಿಸುವಂತ ಕೆಲಸವನ್ನ ಮಾಡಿ ಕೊಡಗಿಗೆ ನೀವು ಪ್ರತ್ಯೇಕ ಲೋಕಸಭಾ ಕ್ಷೇತ್ರವನ್ನ ಮಾಡಿದ್ರೆ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ಬೆಂಬಲಿಸುತ್ತೆ. ಸುಳ್ಳು ಹೇಳ್ತಾ ಇದ್ದೀರಿ.
ಇನ್ನು ಸಿಎಂ siddaramaiah ಬೈದಾಕ್ಷಣ ಪ್ರತಾಪ್ ಸಿಂಹ ಅವರು ಹೀರೋ ಆಗೋದಿಲ್ಲ. ತಾವು ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನ ಹೇಳಿ ಚುನಾವಣೆ ಎದುರಿಸುವುದನ್ನ ಬಿಟ್ಟು ಜಾತಿ ಜಾತಿಗಳ ನಡುವೆ ಒಡಕು ಮೂಡಿಸಿ ಕೋಮು ಸಂಘರ್ಷ ಉಂಟು ಮಾಡುತ್ತಿದ್ದಾರೆ ಅಂತಾನೂ ಎಂ ಲಕ್ಷ್ಮಣ್ ಗಂಭೀರ ಆರೋಪ ಮಾಡಿದ್ದಾರೆ. ಭಾವನಾತ್ಮಕ ವಿಚಾರಗಳನ್ನ ಮುಂದಿಟ್ಟುಕೊಂಡು ಈ ಬಾರಿಯ ಚುನಾವಣೆಯನ್ನ ಗೆಲ್ಲಲು ಸಾಧ್ಯವಿಲ್ಲ. ಜನರು ಪ್ರಜ್ಞಾವಂತರಾಗಿದ್ದು ಸಂಸದ ಪ್ರತಾಪ್ ಸಿಂಹ ಅವರನ್ನ ಸೋಲಿಸುವುದು ಖಚಿತವಾಗಿದೆ. ಪ್ರತಾಪ್ ಸಿಂಹ ಅವರಿಗೆ ಮತ್ತೆ ಟಿಕೆಟ್ ಸಿಗಬೇಕೆನ್ನುವುದು ನಮ್ಮ ಅಭಿಲಾಷೆಯಾಗಿದೆ. ಯಾಕಂದ್ರೆ ಈ ಬಾರಿ ಅವರ ಎದುರು ಕಾಂಗ್ರೆಸ್ ಅಭ್ಯರ್ಥಿ 2 ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸುವುದು ನಿಶ್ಚಿತವಾಗಿದೆ ಅಂತ ಹೇಳಿದ್ದಾರೆ.
ಒಕ್ಕಲಿಗ ಸಮುದಾಯವನ್ನ siddaramaiah ವಿರುದ್ಧ ಎತ್ಕಟ್ಟುವಂತ ಕೆಲಸವನ್ನ ಬಿಜೆಪಿ ಮತ್ತು ಜೆಡಿಎಸ್ ಕಂಟಿನ್ಯೂಸ್ ಇಬ್ರು ಮಾಡ್ತಾವ್ರೆ ಇತ್ತೀಚಿನ ದಿನಗಳಲ್ಲಿ. ಒಕ್ಕಲಿಗ ಸಮುದಾಯಕ್ಕೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ನಾನು I am also from Vokkaliga community. ನೀವು ಅನ್ಕೊಂಡಿರೋ ಗ್ರೌಂಡ್ ಅಲ್ಲಿ ಜನ ಎಲ್ಲಾ ಒಕ್ಕಲಿಗರೆಲ್ಲ ನೀವು ಹೇಳುವಂತ ರೀತಿನೆಲ್ಲ ಏನು ಗುತ್ತಿಗೆ ತಗೊಂಡಿಲ್ಲ. ಕಾಂಗ್ರೆಸ್ ಪಕ್ಷ ಇಷ್ಟಪಡುವಂತವ್ರು ಇದ್ದಾರೆ, dk shivakumar ಇಷ್ಟಪಡುವಂತವ್ರು ಇದ್ದಾರೆ, siddaramaiah ನವರು ಇಷ್ಟಪಡುವಂತವ್ರು ಇದ್ದಾರೆ. ಪಕ್ಷ ಒಕ್ಕಲಿಗ ಸಮುದಾಯವನ್ನ siddaramaiah ವಿರುದ್ಧ ಎತ್ಕಟ್ಟುವಂತ ಕೆಲಸವನ್ನ ನೀವು ನೆನ್ನೆ ಮಾಡಿದಿರಿ ಮಂಡ್ಯದಲ್ಲಿ. ಅದೇ ರಿಪ್ಲಿಕಾ ಎಲ್ಲಾ ಕಡೆ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಕುರುಬರ ಹಾಸ್ಟೆಲ್ ಒಳಗಡೆ ನುಗ್ಗಿ siddaramaiah ಫೋಟೋನ ಕಿತ್ತಾಕಿ ಬೆಂಕಿ ಗಿಡ್ಡಿ ಈಚಿ ಬೆಂಕಿ ಇಡ್ತೀರಿ. ಅಕ್ಕಪಕ್ಕ ಇರುವಂತ siddaramaiah, ಚಲುವರಾಯ ಸ್ವಾಮಿ, dk shivakumar ಫೋಟೋಗಳಿಗೆಲ್ಲ ಬೆಂಕಿ ಇಡ್ತೀರಿ. ಗುಂಪಲ್ಲಿ ಬಂದ್ಮೇಲೆ ಏನ್ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದಾ? ಹಂಗ ನಾವು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಕರೆ ಕೊಡ್ಬೋದಾ? ನಿಮ್ಮ ವಿಶ್ವಗುರು narendra modi ಅವ್ರ ಫೋಟೋಗಳಿದಾವೆ, ಎಲ್ಲಾ ಕಡೆನೂ ಬೆಂಕಿ ಹಾಕ್ಸ್ಬೋದಾ? ನಮ್ದೇ ಸರ್ಕಾರ ಇದೆಯಲ್ಲ, ಮಾಡ್ಬೋದಲ್ವಾ? ನೀವು ಅನ್ಕೊಂಡಿರೋ ರೀತಿಯಲ್ಲಿ ಇಲ್ಲ ಸ್ವಾಮಿ.
ಪ್ರಧಾನಿ ಮೋದಿ ಅವರು ದಿನದ 18 ಗಂಟೆ ದುಡಿಯುತ್ತಿದ್ದಾರೆ, ದೇಶ ಅಭಿವೃದ್ಧಿ ಹೊಂದುತ್ತಿದೆ ಅಂತೇಳಿ ಬಿಜೆಪಿ ಮಂದಿ ಹೇಳಿಕೊಳ್ಳುತ್ತಿದ್ದಾರೆ. ಆದ್ರೆ ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಕಾಣುತ್ತಿಲ್ಲ. ಬದಲಿಗೆ ಪ್ರತಿಯೊಬ್ಬ ಪ್ರಜೆಯ ತಲೆ ಮೇಲೆ 4.50 ಲಕ್ಷ ರೂಪಾಯಿ ಸಾಲದ ಹೊರೆಯನ್ನ ಹಾಕಿದ್ದಾರೆ. ಇದೇ ಕೇಂದ್ರ ಸರ್ಕಾರದ ಸಾಧನೆ. 2014ರ ಮಾರ್ಚ್ ತಿಂಗಳವರೆಗೆ ದೇಶದ ಸಾಲ 53.11 ಲಕ್ಷ ಕೋಟಿ ಇತ್ತು. ಆದ್ರೀಗ ಈ ಮೊತ್ತ 173 ಲಕ್ಷ ಕೋಟಿ ರೂಪಾಯಿಗೇರಿದೆ. 25 ಲಕ್ಷ ಕೋಟಿಯಷ್ಟು RBI ಸಾಲ ಸೇರಿ ಕಳೆದ 10 ವರ್ಷಗಳಲ್ಲಿ ಸಾಲದ ಮೊತ್ತ 258 ಲಕ್ಷ ಕೋಟಿಯಾಗಿದೆ. ಕರ್ನಾಟಕ ರಾಜ್ಯ ತೆರಿಗೆ ವಸೂಲಿಯಲ್ಲಿ ಎರಡನೇ ಸ್ಥಾನದಲ್ಲಿದ್ದು ವಾರ್ಷಿಕ ಕೇಂದ್ರಕ್ಕೆ 4,81,000 ಕೋಟಿ ರೂಪಾಯಿ ತೆರಿಗೆಯನ್ನ ಪಾವತಿಸುತ್ತಿದೆ. ನೀತಿ ಆಯೋಗದ ಪ್ರಕಾರ ಶೇಕಡ 40ರಷ್ಟು ಹಣವನ್ನ ನಮ್ಮ ರಾಜ್ಯಕ್ಕೆ ನೀಡಬೇಕಿತ್ತು. ಆದ್ರೆ ಕೇಂದ್ರ ಕೇವಲ ಶೇಕಡ 10ರಷ್ಟು ನೀಡಿದೆ. ಕೇಂದ್ರ ಬಿಜೆಪಿ ಸರ್ಕಾರ ನಿರಂತರವಾಗಿ ಕರ್ನಾಟಕದ ಬಗ್ಗೆ ಮಲತಾಯಿ ಧೋರಣೆಯನ್ನ ಅನುಸರಿಸುತ್ತಿದೆ ಅಂತೇಳಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಆರೋಪಿಸಿದ್ದಾರೆ.
ನಿಮ್ಮ ಕಾರ್ಯಕ್ರಮಗಳನ್ನ ಇಟ್ಕೊಂಡು ಮುಂದಿಟ್ಕೊಂಡು ಜನಗಳ ಮುಂದೆ ಹೋಗಿ ಸ್ವಾಮಿ. ಬಸವರಾಜ ಬೊಮ್ಮಾಯಿಯವರು ಕೊಟ್ಟಂತ ಯೋಜನೆಗಳನ್ನ siddaramaiah ಬಂದು ಇನಾಗ್ರೇಟ್ ಮಾಡಿ ನಂದು ಅಂತ ಹೇಳ್ಕತ್ತಾವ್ರೆ ಅಂತ ಹೇಳ್ತೀರಿ, ನಾಚಿಕೆ ಆಗಲ್ವಾ ನಿಮ್ಗೆ? ಬಸವರಾಜ ಬೊಮ್ಮಾಯಿಯವ್ರನ್ನ ಟೀಕೆ ಮಾಡ್ತಾ ಇದ್ರು ನೀವು. ಬಸವರಾಜ ಬೊಮ್ಮಾಯಿಯವ್ರ ಹತ್ರ ಯಾವ್ದೋ ಒಂದು ಸೈನ್ ಮಾಡ್ಸಕ್ ಹೋದಾಗ, ಏಯ್ ನೀನೆಲ್ಲ ಬಹಳ ಬುದ್ಧಿವಂತ ಇದೀಯ, ಹೋಗಪ್ಪ ನೀನು ಸೈನ್ ಮಾಡಲ್ಲ ಅಂದ್ರು. ಮಾಧ್ಯಮಗಳಲ್ಲಿ ಬಂತೆ ಅಲ್ಲ. ಇಲ್ಲ ಸರ್, ದಯಮಾಡಿ ಒಂದು ಈ ಪತ್ರಕ್ಕೆ ಒಂದು ಸೈನ್ ಹಾಕೊಡಿ ಸರ್, ಆ ಪತ್ರನ ಪತ್ರಿಕೆಯವರಿಗೆ ರಿಲೀಸ್ ಮಾಡ್ತೀನಿ ಅಂದ್ರೆ ಕಾರ್ಯಕ್ರಮಗಳನ್ನ ತರುವಂತ ಯೋಜನೆ ನಿಮ್ಮಲ್ಲಿಲ್ಲ, ಸುಮ್ಮನೆ ಪತ್ರಿಕೆಗಳಿಗೆ ರಿಲೀಸ್ ಮಾಡುವಂತ ಒಂದು ವ್ಯವಸ್ಥೆ ಅಷ್ಟೇನೆ ಅಂತ ನೀವು ಕೇಳ್ಕೊಂಡಿದ್ದು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂತು.
ಹಾಗಾದ್ರೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರ ಈ ಆರೋಪಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.